ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಶುಕ್ರವಾರ, ಶುಕ್ರವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇವತ್ತು ಪೂಜೆ ಎಲ್ಲ ಮಾಡಿ ಆದಮೇಲಿದ್ದ ವಿಡಿಯೋ ಮಾಡ್ಕೊಳಕತ್ತೇನಿ. ಪೂಜೆ ಮಾಡೋ ಹೊತ್ತಿಗೆ ನಾನು ಮಾಡ್ಕೊರ್ಲಿಲ್ಲ. ವಿಡಿಯೋ ಮಾಡ್ಕೊತ ಪೂಜೆ ಮಾಡಿದ್ರೆ ಟೈಮ್ ಆಗಿಬಿಡ್ತೈತಿ ಅಂದು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ನಿಮಗೆ ತೋರಿಸಿದ್ರಾಯಿತು ಯಾವ ರೀತಿ ರಂಗೋಲಿ ಎಲ್ಲ ಹಾಕೀನಿ, ಪೂಜೆ ಎಲ್ಲ ಹೆಂಗೆ ಮಾಡೀನಿ ಅಂತಂದು ವಿಡಿಯೋ ಮಾಡಿ ತೋರ್ಸಕತ್ತಿದ್ದೆ. ನಾನಿವತ್ತು ಬೆಳಗ್ಗೆ ಮೂರುವರೆಗೆ ಎದ್ದಿದ್ದೆ. ಎದ್ದು ಬೇಗ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಒಂದು ಐದೂವರೆ ಐದು ಮುಕ್ಕಾಲಾಗಿತ್ತು ನೋಡ್ರಿ. ಇನ್ನೂ ಪೂರ್ತಿಯಾಗಿ ಬೆಳಕಾಗಿರಲಿಲ್ಲ. ಅಷ್ಟೊತ್ತಿಗೆ ನಾನು ಶುಕ್ರವಾರದ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಹೊರಗಡೆ ಎಲ್ಲ ಇನ್ನೂ ಭಾಳ ಕತ್ಲಿತ್ತು. ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ವಿಡಿಯೋ ಮಾಡ್ಕೊತ ನಾ ಪೂಜೆ ಮಾಡೋಕೆ ಹೋದ್ರೆ ಭಾಳ ಟೈಮ್ ಹಿಡಿದು ಬಿಡ್ತೈತ್ರಿ. ಹಾಗಾಗಿ ಇವತ್ತು ಏನು ವಿಡಿಯೋ ಮಾಡ್ಕೊಡ್ಲಿಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ನಿಮಗಿಲ್ಲಿ ತೋರ್ಸಕತ್ತೀನಿ. ಬಹಳ ಚೆನ್ನಾಗಾಯ್ತ್ರಿ ಇವತ್ತಿನ ಪೂಜೆ. ಆರಾಮಾಗಿ ಸಮಾಧಾನವಾಗಿ ಬೆಳಗ್ಗೆ ಎದ್ದು ಪೂಜೆ ಮಾಡಿದೆ. ಏನು ಕೂಡ ಟೆನ್ಷನ್ ಇರಲ್ಲ. ಬೇರೆ ಟೈಮ್ನಾಗ ಅಂದ್ರೆ ಗಾಡಿಗಳು ಓಡಾಡ್ತಿರ್ತವು, ಏನೇನಾದರೂ ಸೌಂಡ್ ಆಗ್ತಿರ್ತೈತಿ. ಬೆಳಗ್ಗೆ ಏನೂ ಸೌಂಡ್ ಇರಲ್ಲ. ಏನು ಬ್ರಾಹ್ಮಿ ಮುಹೂರ್ತ ಅಂತಾರಲ್ರಿ, ಆ ಟೈಮ್ನಾಗ ಯಾವುದು ಕೂಡ ಕಿರಿಕಿರಿ ಇರಲ್ಲ, ಸೌಂಡ್ ಇರಲ್ಲ, ಪ್ರಶಾಂತವಾದ ವಾತಾವರಣ ಇರ್ತೈತಿ. ಹಾಗಾಗಿ ಆರಾಮಾಗಿ ಪೂಜೆ ಮಾಡಿಕೊಂಡೆ ನೋಡ್ರಿ. ಅದಕ್ಕೆ ನಿಮಗೂ ಹೇಳೋದು, ಏನಾದರೂ ನೀವು ವ್ರತಗಳನ್ನು ಮಾಡ್ತಾ ಇದ್ರ ಅಥವಾ ಪೂಜೆಗಳನ್ನು ಮಾಡ್ತಾ ಇದ್ರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿರಿ, ಭಾಳ ಚೆನ್ನಾಗಿ ಅನ್ನಿಸ್ತೈತಿ ಮಾಡಿದ್ರೆ. ಒಂಥರ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗ್ತೈತಿ, ಮನೆಯಲ್ಲೆಲ್ಲ ಪಾಸಿಟಿವಿಟಿ ಎನರ್ಜಿ ಹೆಚ್ಚಾಗ್ತೈತಿ. ಹಾಗಾಗಿ ಬೆಳಗ್ಗೆನ ಪೂಜೆ ಮಾಡಿ ನೋಡಿರಿ ಬೇಕಾದ್ರೆ ಒಂದು ಸಲ. ಈ ರೀತಿ ಬೆಳಗ್ಗೆ ಬೇಗನ ಪೂಜೆ ಮಾಡಬೇಕು ಅನ್ನೋ ದಿನ ನಾನು ಹಿಂದಿನ ದಿನನೇ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿರ್ತೇನೆ, ಡೈಲಿ ಮಾಡಿರ್ತೇನೆ. ಆದರೂ ಕೂಡ ಈ ಥರ ಬೆಳಗ್ಗೆ ಬೇಗ ಪೂಜೆ ಮಾಡೋ ದಿನ ಅಂತೂ ಹಿಂದಿನ ದಿನ ಯಾವ ಕೆಲಸನೂ ಬಾಕಿ ಉಳಿಸ್ಕೊಳಂಗಿಲ್ಲ ನಾನು, ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿರ್ತೇನೆ. ಹಾಗಾಗಿ ಬೇಗ ಎದ್ದು ಪೂಜೆ ಮಾಡೋಕೆ ಈಸಿ ಆಗ್ತೈತೆ ನೋಡ್ರಿ. ಇಲ್ಲಿ ನೋಡ್ಬೋದು ರಂಗೋಲಿ ಯಾವ ಥರ ಹಾಕೇನಿ ಅಂತಂದು, ಭಾಳ ಚೆನ್ನಾಗಿ ಕಾಣಕತ್ತೈತ್ರಿ ಇವತ್ತಿನ ರಂಗೋಲಿ. ಈ ಕೆಮ್ಮಣ್ಣು ತಂದಾಗಿದ್ದ ಭಾಳ ಯೂಸ್ ಆಗೈತೆ ನೋಡ್ರಿ ನನಗೆ ಈ ಥರ ರಂಗೋಲಿ ಹಾಕಕ್ಕೆ. ಡೈಲಿ ಒಂದೊಂದು ಥರ ರಂಗೋಲಿ ಹಾಕಾಕತ್ತೇನಿ, ಆದ್ರೆ ಸಿಮ್ ಸಿಂಪಲ್ ಆಗಿರೋದು ಹಾಕಾಕತ್ತೇನಿ ರೀ. ಭಾಳ ದೊಡ್ಡದಾಗೆಲ್ಲ ಕೆಮ್ಮಣ್ಣು ಬಳದು ರಂಗೋಲಿ ಹಾಕಕ್ಕೆ ಸರಿ ಆಗಲ್ಲಲ್ರಿ, ತಿರುಗ್ ದಿನ ಕ್ಲೀನ್ ಮಾಡೋದು ನನಗೆ ಕಷ್ಟ. ಹಾಗಾಗಿ ಚಿಕ್ಕ ಚಿಕ್ಕ ರಂಗೋಲಿ ಹಾಕಾಕತ್ತೇನಿ ಡೈಲಿ ಒಂದೊಂದು. ಪೂಜೆ ಕೂಡ ಚೆನ್ನಾಗಾಯ್ತ್ರಿ ಇವತ್ತು. ಪೂಜೆ ಎಲ್ಲ ಮುಗಿದಾದ್ಮೇಲೆ ತಿಂಡಿ ಮಾಡ್ಕೊಳಕತ್ತಿದ್ದೆ. ಇವತ್ತು ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ರಾಯ್ತು, ಬೇಗ ಬೇಗ ಆಗ್ತೈತಿ ಅಂದು ಉಪ್ಪಿಟ್ಟು ಮಾಡ್ಕೊಳಕತ್ತೀನಿ ರೀ. ಇವತ್ತು ತರಕಾರಿ ಏನೋ ಹಾಕಿ ಮಾಡ್ಕೊಳಕತ್ತಿಲ್ರಿ ಉಪ್ಪಿಟ್ಟು. ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಎಲ್ಲರೂ ಯಾವ ಥರ ಮಾಡ್ತೀರಾ ಸಿಂಪಲ್ಲಾಗಿ ಉಪ್ಪಿಟ್ಟು ಅದೇ ಥರ ಮಾಡ್ಕೊಳಕತ್ತೀನಿ.
ಹಂಗೆ ದೇವ್ರ ನೈವೇದ್ಯಕ್ಕೆ ಅಂತಂದು ಇವತ್ತು ಬೆಲ್ಲದ ಅವಲಕ್ಕಿ ಮಾಡಿದ್ದು ನೋಡ್ರಿ. ನಾನು ಯಾವ ಥರ ಬೆಲ್ಲದ ಅವಲಕ್ಕಿ ಮಾಡ್ತೇನೆ ಅಂತಂದ್ರೆ, ಒಂದು ಚಿಕ್ಕ ಪಾತ್ರೆ ತಗೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಅದಾದಮೇಲೆ ಒಂದು ಸೈಡು ಬೆಲ್ಲದ ನೀರನ್ನ ಕಾಯಿಸಿ ಇಕ್ಕೊಂಡಿರ್ತೇನೆ ರೀ. ಯಾಕಂದ್ರೆ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಕಲ್ಲು ಇರ್ತಾವಲ್ರಿ, ಹಾಗಾಗಿ ಬೆಲ್ಲ ಕರಗಿಸಿ ಇಟ್ಟಿರ್ತೇನೆ. ಅದನ್ನು ಇದು ಏನು ತುಪ್ಪ ತುಪ್ಪದಾಗ ಗೋಡಂಬಿ ದ್ರಾಕ್ಷಿ ಕರ್ದಿರ್ತಾವಲ್ಲ, ಅದಕ್ಕೆ ಡೈರೆಕ್ಟಾಗಿ ಹಾಕಿ ಬೆಲ್ಲ ಎಲ್ಲ ಹಾಕಿ ಇನ್ನೊಂದು ಸಲ ಕುದಿಸ್ಕೊತೀನಿ. ಅದು ಸ್ವಲ್ಪ ಕುದಿ ಬಂದಮೇಲೆ ಅವಲಕ್ಕಿನ ನೀಟಾಗಿ ಎರಡು ಮೂರು ಸಲ ವಾಶ್ ಮಾಡಿ ಅದನ್ನು ಸ್ವಲ್ಪ ನೆನೆ ಇಟ್ಟಿರ್ತೀನಿ, ಒಂದು ಐದು ನಿಮಿಷ ನೆನೆಸಿ. ಅದಾದಮೇಲೆ ಈ ಏನು ಪಾಕ ರೆಡಿ ಮಾಡ್ಕೊಂಡಿರ್ತಾವಲ್ಲ, ಇದನ್ನೇನು ಪಾಕ ಅಂತ ಏನು ರೆಡಿ ಮಾಡ್ಕೊಳ್ಳೋದು ಬೇಡ್ರಿ, ಬೆಲ್ಲ ಕರಗಿದ್ರೆ ಸಾಕು, ಸ್ವಲ್ಪ ಕುದಿ ಬರ್ಬೇಕಷ್ಟ. ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ, ಒಣ ಶುಂಠಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಅದು ಗಟ್ಟಿ ಆಗೋವರೆಗೂ ಬೇಯಿಸ್ಕೊಂಡು ಮೀಡಿಯಮ್ ಉರಿಯಾಗ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ, ಸೊ ಬಾಳೆಹಣ್ಣನ್ನ ಕಟ್ ಮಾಡಿ ಹಾಕ್ತೀನಿ. ಗ್ಯಾಸ್ ಆಫ್ ಮಾಡಿದ್ದಾದಮೇಲೆ ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕ್ರಿ, ಚೆನ್ನಾಗಿ ಆಗ್ತೈತಿ. ಈ ಥರ ಪ್ರಸಾದಕ್ಕೆ ನಾನು ಅವಾಗಿವಾಗ ಟೈಮ್ ಆಗಲಿಲ್ಲ, ನನಗೆ ಬೇಗ ಬೇಗ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಂದಾಗ ಸಿಂಪಲ್ಲಾಗಿ ಈ ಥರ ಬೆಲ್ಲದ ಅವಲಕ್ಕಿ ಮಾಡ್ಕೊಳ್ತೀನಿ ದೇವರಿಗೆ ನೈವೇದ್ಯಕ್ಕೆ ಅಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತ್ ನೋಡ್ರಿ. ಈ ಥರ ನೈವೇದ್ಯ ಮಾಡಿದ್ರೆ ಟೇಸ್ಟ್ ಅಂತೂ ಮಸ್ತಾಗಿರ್ತೈತ್ರಿ. ಹುಡುಗರಿಗೆ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ನಮ್ಮ ಹುಡುಗರು ಈ ಥರ ಬೆಲ್ಲದ ಅವಲಕ್ಕಿ ಪಾಯಸ ಏನಾದರೂ ಮಾಡಿದ್ರಪ್ಪ ಅಂದ್ರೆ ಫುಲ್ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿರ್ತೈತಿ. ಹಂಗೆ ಇವತ್ತು ಸೊಪ್ಪು ಎಲ್ಲ ತಗೊಂಡು ಬಂದಿದ್ರು ನಮ್ಮ ಮನೆಯವರು, ಅದನ್ನು ಕೂಡ ಎಲ್ಲ ನೀಟಾಗಿ ಸೋಸಿ ಇಟ್ಕೊಂಡೇನಿ. ಅದನ್ನೆಲ್ಲ ಕಸ ಎಲ್ಲ ತೆಗೆದು ನೀರೊಳಗೆ ನೆನೆ ಇಟ್ಟೇನಿ. ಸ್ವಲ್ಪ ಹೊತ್ತು ಅದು ನೆನಿಬೇಕ್ರಿ, ಕ ಯಾಕಂದ್ರೆ ಮಣ್ಣು ಜಾಸ್ತಿ ಇರ್ತೈತಲ್ಲ, ಹಾಗಾಗಿ ನೆನೆಸಿರ್ತೇನೆ. ಅದು ನೆನೆ ಅಷ್ಟೊತ್ತಿಗೆ ನಾನಿಲ್ಲಿ ಬಟ್ಟೆ ಎಲ್ಲ ಹಿಂಡಿ ಹಾಕಿದ್ರಾಯ್ತು, ಜಾಲ್ಸಿ ಹಾಕಿದ್ರಾಯ್ತು ಅಂತ ಬಂದೆ. ಮಿಷಿನಿಗೆಲ್ಲ ಹಾಕಿದ್ವಿ ಇವನ್ನ ಬಟ್ಟೆ ಎಲ್ಲ. ಇವಾಗ ಇವನ್ನೆಲ್ಲ ಜಾಲಿಸಿ ಒಣ ಹಾಕಿ ಅದಾದಮೇಲೆ ಮಧ್ಯಾಹ್ನದ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೇನೆ ರೀ.
ಬಟ್ಟೆ ಎಲ್ಲ ಜಾಲಿಸಿ ಹಾಕಿದ್ದಾದಮೇಲೆ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತ ಬಂದೆ. ಇವತ್ತು ರೊಟ್ಟಿ ಒಂದು ಪಲ್ಯಗಳನ್ನ ಮಾಡಕತ್ತಿದ್ರಿ. ಇವತ್ತು ಅನ್ನ ಸಾಂಬಾರು ಏನು ಮಾಡೋದು ಬೇಡ, ಒಂದು ಮೂರು ಥರ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ರಾಯ್ತು ಅಂದ್ಕೊಂಡು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡೇನ್ರಿ. ಇವಾಗ ಮೊದಲು ರೊಟ್ಟಿ ಮಾಡಿಟ್ಬಿಡೋಣ ಬೇಗ ಬೇಗ, ಆಮೇಲೆ ಪಲ್ಯಗಳ್ನ ಬೇಗ ಬೇಗ ಮಾಡ್ಕೊಂಡ್ರಾಯ್ತು ಅಂತ. ಸೊಪ್ಪೆಲ್ಲ ಆವಾಗಲೇ ಸೋಸಿಟ್ಟಿದ್ನಲ್ರಿ, ಅದನ್ನೆಲ್ಲ ನೀರೊಳಗೆ ಹಾಕಿ ಸ್ವಲ್ಪ ಹೊತ್ತು ನೆನೆಯಕ್ಕೆ ಇಟ್ಟೇನ್ರಿ. ಅದು ನೆಂದಂಗೆಲ್ಲ ಎಲ್ಲ ಮಣ್ಣು ಏನು ಇರ್ತೈತ್ರಿ ಅದೆಲ್ಲ ಹೋಗ್ಬಿಡ್ತೈತಿ. ಹಾಗಾಗಿ ಅದನ್ನು ನೆನೆಕಿಟ್ಟು ಇಲ್ಲಿ ರೊಟ್ಟಿ ಎಲ್ಲ ಮಾಡ್ಕೊಳಕತ್ತೀನಿ. ಜೋಳದ ರೊಟ್ಟಿ ಅಂತೂ ಒಂದಿನ ತಪ್ಪಿದ್ರೆ ಇನ್ನೊಂದು ದಿನ ಮಾಡಲೇಬೇಕು ನೋಡ್ರಿ. ನಮ್ಮೂರ ಕಡೆ ಅಂತೂ ಡೈಲಿ ಮಾಡ್ತಾರೆ ಜೋಳದ ರೊಟ್ಟಿ, ಬೆಳಗ್ಗೆ ಸಾಯಂಕಾಲ ಕೂಡ ಮಾಡೋರು ಮಾಡ್ತಾರೆ. ಒಬ್ಬೊಬ್ಬರು ಡೈಲಿ ಒಂದೊಂದು ಸಲ ಮಾಡ್ತಾರೆ. ನಾನು ಒಂದಿನ ಬಿಟ್ಟು ಒಂದಿನ ಮಾಡ್ತೇನೆ ರೀ, ಯಾಕಂದ್ರೆ ನಾನು ಚಪಾತಿನೂ ಮಾಡ್ತೀನಿ, ರಾಗಿ ಮುದ್ದೆನೂ ಮಾಡ್ತೀನಿ. ಹಾಗಾಗಿ ನಾನು ಒಂದಿನ ರೊಟ್ಟಿ ಜೋಳದ ರೊಟ್ಟಿ ಮಾಡಿದ್ರೆ ಒಂದಿನ ಚಪಾತಿ ಮಾಡ್ತೀನಿ. ಸಂಜೆ ಟೈಮು ನೈಟ್ ಟೈಮು ರಾಗಿ ಮುದ್ದೆ ಜಾಸ್ತಿ ಮಾಡ್ತಿರ್ತೀನಿ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ರೊಟ್ಟಿ ಮಾಡ್ಕೊ ಮಾಡ್ಕೋತೀನಿ. ಇಲ್ಲಿ ನಾನು ರೊಟ್ಟಿ ಮಾಡೋ ಅಷ್ಟೊತ್ತಿಗೆ ಸೊಪ್ಪು ಕೂಡ ನೀಟಾಗಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ರು ನಮ್ಮ ಮನೆಯವರು. ಜಾಸ್ತಿ ಟೈಮ್ ಹಿಡಿತೈತಲ್ರಿ ಸೊಪ್ಪೆಲ್ಲ ಸೋಸೋದು, ಕಟ್ ಮಾಡೋದು, ತೊಳೆಯೋದು. ಹಾಗಾಗಿ ಅದನ್ನೆಲ್ಲ ಸೋಸ್ಕೊಟ್ಟು ಬಂದಿದ್ದೆ ನಾನು. ಅದನ್ನೆಲ್ಲ ಕಸ ಕಡ್ಡಿ ಎಲ್ಲ ತೆಗೆದು ಕೊಟ್ಟು ಬಂದಿದ್ದೆ. ಅವ್ರು ಕಟ್ ಮಾಡಿ ನೀರೊಳಗೆ ಹಾಕಿ ನೆನೆ ಇಟ್ಟಾರ. ಹಾಗಾಗಿ ಇವತ್ತು ಯಾವ್ಯಾವ್ದು ಮಾಡಕತ್ತೇನೆ ಪಲ್ಯ ಅಂದ್ರೆ ಬೆಂಡೆಕಾಯಿ ಪಲ್ಯ, ಮತ್ತು ಮೂಲಂಗಿ ಸೊಪ್ಪು ಸಿಗ್ತೈತೆ ನೋಡ್ರಿ, ಮೂಲಂಗಿ ಸೊಪ್ಪಿಂದು ಕೂಡ ಪಲ್ಯ ಮಾಡಕತ್ತೇನಿ. ಹಂಗೆ ಕೆಂಪು ಅರ್ಬಿ ಸೊಪ್ಪು ಅಂತ ಇರ್ತೈತಲ್ರಿ, ಅದ್ರದ್ದು ಕೂಡ ಪಲ್ಯ ಮಾಡಿದ್ರಾಯ್ತು ಅಂತ ಮೂರು ಥರ ಪಲ್ಯ ಮಾಡಕತ್ತೇನಿ ರೀ. ಮೂಲಂಗಿ ಸೊಪ್ಪನ್ನ ಹಂಗೆ ಹಸಿದ ತಿಂತಾವ್ರಿ, ಜಾಸ್ತಿ ಟೈಮ್ ನಾವು ಹಂಗೆ ತಿನ್ನೋದು. ಮೂಲಂಗಿ ಸೊಪ್ಪು ಮೆಂತ್ಯ ಸೊಪ್ಪು ಇರ್ತೈತಲ್ರಿ, ಅದನ್ನು ಹಂಗೆ ರೊಟ್ಟಿ ಜೊತೆಗೆ ನಾವು ಹಸಿದ ನೀಟಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಿಂತಿರ್ತೇವೆ. ಇವತ್ತು ಸ್ವಲ್ಪ ನಮ್ಮ ಮನೆಯವರು ಜಾಸ್ತಿನ ತಗೊಂಡು ಬಂದ್ಬಿಟ್ಟಿದ್ರು ಮೂಲಂಗಿ ಸೊಪ್ಪನ್ನ. ಹಾಗಾಗಿ ಅದನ್ನು ಫ್ರಿಜ್ ಒಳಗೆ ಹಂಗೆ ಇಟ್ರಪ್ಪ ಅಂದ್ರೆ ಅದು ನೆನ್ಪು ಹಾರಿಬಿಡ್ತಾವ್ರಿ, ಐತೆ ಅನ್ನೋದು ನೆನ್ಪು ಹಾರಿ ಹಾರಿಬಿಡ್ತೇನೆ ನಾನಂತೂ. ಅದಕ್ಕೆ ಬೇಡ ಪಲ್ಯನ ಮಾಡಿಬಿಟ್ರಾಯ್ತು, ತಿನ್ನಂಗೆ ಆಗ್ತೈತಿ ಅಂತ ಎಲ್ಲ ನೀಟಾಗಿ ಅವರು ಸೊಪ್ಪೆಲ್ಲ ಕಟ್ ಮಾಡಿಕೊಟ್ರು. ನಾನಿಲ್ಲಿ ಬೆಂಡೆಕಾಯಿನ ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿಕೊಂಡು ಇವಾಗ ಪಲ್ಯ ಮಾಡಿಬಿಡ್ತೇನೆ ಬೇಗ ಬೇಗ. ಇದನ್ನೆಲ್ಲ ಲೇಟ್ ಆಕ್ಕತ್ತೇನ ಪಲ್ಯ ಮಾಡೋದು ಅಂತಂದು ಅನ್ನಿಸ್ತಿರ್ಬೇಕು, ಇದು ಬೇಗ ಬೇಗ ಆಗಿಬಿಡ್ತೈತಿ ರೀ. ಸೊಪ್ಪಿನ ಪಲ್ಯಕ್ಕೆಲ್ಲ ಟೈಮ್ ಹಿಡಿಯಂಗಿಲ್ಲ. ಸ್ವಲ್ಪ ಬೆಂಡೆಕಾಯಿ ಹುರಿಯೋದ ಸ್ವಲ್ಪ ಟೈಮ್ ಹಿಡಿಯೋದು ನೋಡ್ರಿ, ಅದು ಎಲ್ಲ ಎಳೆ ಎಳೆ ಥರ ಬರ್ತಿರ್ತೈತಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಅದು ಬಿಟ್ಟರೆ ಇನ್ನು ಸೊಪ್ಪಿನ ಪಲ್ಯ ಅಂತೂ ಬೇಗ ಬೇಗನ ಮಾಡ್ಕೊಂಬಿಡ್ತೇನೆ ನಾನು. ನನ್ನ ದೊಡ್ಡ ಮಗಳು ಪಲ್ಯ ಜೊತೆಗೆ ರೊಟ್ಟಿ ಎಲ್ಲ ಊಟ ಮಾಡ್ಕೋತಾಳ್ರಿ. ಹಾಗಾಗಿ ಆಕಿಗೆ ಅಂತಂದು ಸಪ್ರೇಟಾಗಿ ಏನು ಮಾಡೋಕ್ಕೆ ಹೋಗಲ್ಲ, ಆಕಿ ಎಲ್ಲ ಪಲ್ಯನೂ ತಿಂತಾಳೆ. ಹಾಗಾಗಿ ನನ್ನ ಚಿಕ್ಕ ಮಗಳು ತಿನ್ನಲ್ರಿ, ಅದಕ್ಕೋಸ್ಕರ ಆಕಿಗೆ ಅಂತ ಇಲ್ಲಿ ಹಾಲು ರೊಟ್ಟಿ ನೆನೆ ಹಾಕಾಕತ್ತಿದ್ದೆ. ರೊಟ್ಟಿ ಬಿಸಿ ರೊಟ್ಟಿ ಆದ ತಕ್ಷಣ ಅದನ್ನು ಈ ಥರ ಕಟ್ ಮಾಡಿ ಒಂದು ಬಟ್ಲು ಒಳಗೆ ಹಾಕಿ ಅದಕ್ಕೆ ಹಾಲು ಹಾಕಿ ಸ್ವಲ್ಪ ಬೆಲ್ಲನಾದರೂ ಹಾಕಿ ನೆನೆ ಇಡ್ಬೋದು, ಇಲ್ಲಾಂದ್ರೆ ಉಪ್ಪಾದರೂ ಹಾಕಿ ನೆನೆ ಇಡ್ಬೋದು. ನನ್ನ ಚಿಕ್ಕ ಮಗಳು ಹಾಕಿ ಬೆಲ್ಲ ಎಲ್ಲ ಹಾಕಿ ನೆನೆ ಇಟ್ರೆ ತಿನ್ನಲ್ರಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ನೆನೆ ಹಾಕಿ ಕೊಡ್ತೀನಿ. ಅದು ಕೂಡ ಟೇಸ್ಟ್ ಚೆನ್ನಾಗಿ ಆಗ್ತೈತಿ. ಆಕಿಗೆ ಉಪ್ಪು ಹಾಕಿ ಕೊಟ್ರನ ಇಷ್ಟ ಆಗ್ತೈತ್ರಿ. ಹಾಗಾಗಿ ಈ ಥರ ಉಪ್ಪು ಹಾಕಿ ಹಾಲು ಹಾಕಿ ನೆನೆ ಇಟ್ಟೇನ್ರಿ ರೊಟ್ಟಿನ. ಸ್ವಲ್ಪ ಒಂದು ಐದು ಹತ್ತು ನಿಮಿಷ ನೆಂದಾದ್ಮೇಲೆ ಅದಕ್ಕೆ ಸ್ವಲ್ಪ ಸ್ಮ್ಯಾಶ್ ಎಲ್ಲ ಮಾಡಿ ಅದನ್ನು ಕೊಟ್ರಪ್ಪ ಅಂದ್ರೆ ತಿಂತಾಳೆ. ಅವಳ ತಿನ್ನಂಗಿಲ್ಲ ರೀ, ಎಲ್ಲ ಹಾಡಿ ಬಿಡ್ತಾಳೆ. ಹಾಗಾಗಿ ನಾನಾದರೂ ನಮ್ಮ ಮನೆಯವರಾದರೂ ತಿನ್ನಿಸ್ಲೇಬೇಕು ಆಕಿಗೆ. ತಿನ್ನಿಸ್ಬಿಡ್ತೇವೆ ಬೇಗ, ಇಲ್ಲಾಂದ್ರೆ ಆಕಿ ತಿನ್ನಲ್ಲ ಆಮೇಲೆ ಅಂತಂದು ರೊಟ್ಟಿ ಮಾಡಿದ ತಕ್ಷಣ ಅವಳಿಗೆ ಮೊದಲು ತಿನ್ನಿಸಿ ಅದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲಿ ಬೆಂಡೆಕಾಯಿ ಎಲ್ಲ ಹಂಚೊಳಗೆ ಹಾಕಿ ನೀಟಾಗಿ ಹುರಿದನ್ರಿ. ಈ ಬಾಳೆ ಒಳಗೆ ಹುರಿಯಕ್ಕೆ ಹೋದ್ರೆ ಚೆನ್ನಾಗಾಗಲ್ರಿ, ಹಾಗಾಗಿ ಹಂಚಿನ್ಯಾಗ ಹುರಿಬಿಡ್ತೇನೆ ನಾನು. ಹಂಚಿನ್ಯಾಗ ಹುರಿದ್ರೆ ಚೆನ್ನಾಗಿ ಹುರಿತಾವೆ ಬೆಂಡೆಕಾಯಿ. ಹುರಿದಾದ್ಮೇಲೆ ಇಲ್ಲಿ ಒಗ್ಗರಣೆ ಮಾಡ್ಕೊಳಕತ್ತೇನಿ. ಮೊದಲು ಕೆಂಪರ್ವಿ ಸೊಪ್ಪಿಂದು ಪಲ್ಯ ಮಾಡಿದ್ರಾಯ್ತು ಅಂತಂದು ಇಲ್ಲಿ ಮಾಡ್ಕೊಳಕತ್ತೇನೆ ನೋಡ್ರಿ. ಫಸ್ಟಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನ್ರಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳಕತ್ತೇನೆ ರೀ. ಉಳ್ಳಾಗಡ್ಡಿ ಜಾಸ್ತಿ ಎಲ್ಲ ಬೇಯೋದು ಬೇಡ್ರಿ, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಈ ಸೊಪ್ಪಿನ ಪಲ್ಯಕ್ಕೆಲ್ಲ ಉಳ್ಳಾಗಡ್ಡಿನ ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಆಗಿ ಬೇಯಿಸ್ಕೊಳ್ರಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕೇನಿ. ಅದಾದಮೇಲೆ ಈ ಉಳ್ಳಾಗಡ್ಡಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ, ಜಾಸ್ತಿ ಎಲ್ಲ ಉಪ್ಪು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಸೊಪ್ಪು ಹಾಕಿದ ಮೇಲೆ ಹಾಕೊಂತ್ರಿ. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನೀವು ತೊಳೆದಿಟ್ಟಂಥ ಸೊಪ್ಪು ಇರ್ತೈತಲ್ರಿ, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾನು ಮೊದ್ಲು ಸಣ್ಣ ಬಾಳೆಗ ಮಾಡಕತ್ತಿದ್ರಿ, ಸೊಪ್ಪು ಜಾಸ್ತಿ ಇರ್ತೈತಲ್ರಿ, ಮೊದಲು ಗೊತ್ತಾಗಲಿಲ್ಲ. ಮೊದಲು ಅದ್ರಾಗ ಒಗ್ಗರಣೆ ಕೊಡ್ಕೊಂಡೆ, ಆಮೇಲೆ ಅನ್ನಿಸ್ತು ಅದು ಸರಿ ಆಗಲ್ಲ ಅಂತಂದು ಈ ಕಡೆ ದೊಡ್ಡ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಸೊಪ್ಪು ಹಾಕಿ ನೀಟಾಗಿ ಬೇಯಿಸ್ಕೊಳಕ್ಕೆ ಇಟ್ಟೇನಿ ರೀ. ಮೀಡಿಯಮ್ ಉರಿ ಇಟ್ಟು ಬೇಯಿಸ್ಕೊಳಕ್ಕೆ ಇಟ್ಟೇನಿ. ಹಂಗೆ ಪಕ್ಕಕ್ಕೆ ಇಲ್ಲಿ ಇದನ್ನು ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ರಾಯ್ತು ಬೇಗ ಬೇಗ ಅಂತಂದು ಮಾಡ್ಕೊಳಕತ್ತೇನೆ ನೋಡ್ರಿ. ಇದಕ್ಕೂ ಕೂಡ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ, ಜೀರಿಗೆ ಹಾಕಿ, ಉಳ್ಳಾಗಡ್ಡಿ ಟೊಮೊಟೊ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿದ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗ್ತವೆ. ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಈ ಥರ ಎರಡು ಸೈಡು ಪಲ್ಯಗಳನ್ನ ಮಾಡಿದ್ರೆ ಬೇಗ ಬೇಗ ಆಗಿಬಿಡ್ತೈತಿ ಅಂತಂದು ಹಿಂಗೆ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದ ಮಾಡ್ಕೊತ ಕುಂತ್ರಪ್ಪ ಅಂದ್ರೆ ಟೈಮ್ ಆಕತಿ ಅಂದು ಬೇಗ ಬೇಗ ಎರಡು ಸೈಡು ಪಲ್ಯಗಳನ್ನ ಮಾಡಕತ್ತೀನಿ. ಇದಕ್ಕೆ ಏನು ಉಳ್ಳಾಗಡ್ಡಿ ಟೊಮೊಟೊ ಬೆಂದಿರ್ತೈತಿ, ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿ ಹಾಕ್ಕೋಬೇಕು, ಯಾಕಂದ್ರೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ ಬೆಂಡೆಕಾಯಿ ಪಲ್ಯಕ್ಕೆ, ಒಣ ಖಾರ ಪುಡಿ ಹಾಕೇನಿ.
ಆಮೇಲೆ ಹುರಿದು ಇಟ್ಟಿದ್ವಲ್ರಿ, ಫ್ರೈ ಮಾಡಿಟ್ಟಿದ್ವಿ, ಅದನ್ನು ಬೆಂಡೆಕಾಯಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ನಿಮಗೆ ನೋಡ್ಬೇಕ್ರಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಇನ್ನೊಂದು ಸಲ ನೋಡಿಕೊಂಡು ಎರಡು ಪಲ್ಯಕ್ಕೂ ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕಿ ಸ್ವಲ್ಪ ಮೀಡಿಯಮ್ ಉರಿ ಇಟ್ಟು, ಮೀಡಿಯಮ್ಕಿಂತ ಲೋ ಫ್ಲೇಮ್ ಇಟ್ಟು ಬೇಯಿಸ್ಕೊಂಡ್ರೆ ಒಂದು ಐದು ನಿಮಿಷ ಸಾಕಾಗ್ತೈತಿ. ಅದಾದಮೇಲೆ ಅವೆರಡು ಪಲ್ಯಗಳಾದವು ರೀ. ಈ ಕಡೆ ಇನ್ನೊಂದು ಮೂಲಂಗಿ ಸೊಪ್ಪು ಇತ್ತಲ್ರಿ, ಅದನ್ನು ಪಲ್ಯ ಮಾಡ್ಕೊಂಬಿಟ್ರಾಯ್ತು ಅಂತ ಇಲ್ಲಿ ಒಗ್ಗರಣೆ ಮಾಡ್ಕೊಳಕತ್ತೀನಿ. ಇದಕ್ಕೂ ಸೇಮ್ ಒಗ್ಗರಣೆ ನೋಡಿರಿ, ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ ಜೀರಿಗೆ ಉಳ್ಳಾಗಡ್ಡಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳಕತ್ತೀನಿ ರೀ. ಇದಕ್ಕೇನು ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಮೂಲಂಗಿನ ಸ್ವಲ್ಪ ಖಾರವಾಗಿರ್ತಾವಲ್ರಿ, ಹಾಗಾಗಿ ಹಾಕ್ಕೊಳಕತ್ತಿಲ್ಲ. ಡೈರೆಕ್ಟಾಗಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದ ತಕ್ಷಣ ಮೂಲಂಗಿ ಸೊಪ್ಪು ಹಾಕಿ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಸೊಪ್ಪಿನ ಪಲ್ಯಕ್ಕೆಲ್ಲ ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ ಒಮ್ಮೆಟಿಗೆ, ಯಾಕಂದ್ರೆ ಅದು ಬೆಂದಾದ್ಮೇಲೆ ಸ್ವಲ್ಪನ ಆಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪನ ಹಾಕ್ಕೊಳ್ರಿ, ಮತ್ತೆ ಬೇಕಾದ್ರೆ ನೋಡಿ ಟೇಸ್ಟ್ ನೋಡಿ ಹಾಕ್ಬೋದು. ಒಮ್ಮೆಟಿಗೆ ಜಾಸ್ತಿ ಹಾಕಿಬಿಟ್ರೆ ಕಡಿಮೆ ಮಾಡೋಕ್ಕಾಗಲ್ಲಲ್ರಿ, ಹಾಗಾಗಿ ನೋಡಿ ಹಾಕ್ಕೊಳ್ರಿ. ನೋಡ್ಬೋದು ಇವತ್ತಿನ ಊಟ ಹೆಂಗೈತಿ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತಾಗೈತ್ರಿ. ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಮೂಲಂಗಿ ಸೊಪ್ಪಿನ ಪಲ್ಯ, ಹಂಗೆ ಕೆಂಪರ್ವಿ ಸೊಪ್ಪಿನ ಪಲ್ಯ, ಅದ್ರ ಜೊತೆಗೆ ಮೊಸರು ಶೇಂಗಾ ಪುಡಿ ಹಾಕ್ಕೊಂಡು ಊಟ ಮಾಡಿದ್ರಿ. ಇವತ್ತಿನ ಊಟ ಭಾಳ ಚೆನ್ನಾಗಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಲೈಕ್ ಕೂಡ ಮಾಡಿರಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ, ಅಲ್ಲಿವರೆಗೂ ನಮಸ್ಕಾರ.